Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ ಬನ್ನಿ, ಇನ್ನೇನು ಹಬ್ಬ ಬಂದೇ ಬಿಡ್ತು. ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಮತ್ತು ಎಳ್ಳಮಾವಾಸ್ಯೆ ಬರ್ತಾ ಇದೆ. ಇದು ಚಿಕ್ಕಿ ಅಂತೂ ಮಾಡೇಬೇಕು. ಎಲ್ಲರೂ ಟೈಟಲ್ ನೋಡಿರ್ತೀರ, ನಂದು ಥಂಬ್ನೇಲ್ ನೋಡಿರ್ತೀರ. ನಾನು ಎಳ್ಳು ಚಿಕ್ಕಿ ತೊಗೊಂಬಂದಿದ್ದೀನಿ. ಹಬ್ಬಗಳಿಗಲ್ಲದೆ ಫಸ್ಟ್ ಆಫ್ ಆಲ್ ನಾವು ಚಳಿಗಾಲಕ್ಕೆ ತಿನ್ನಲೇಬೇಕು. ಮೈ ಎಲ್ಲ ತುಂಬ ಹೀಟಾಗಿರ್ಬೇಕಂದ್ರೆ, ನಾವು ಬೆಚ್ಚಗಿರ್ಬೇಕಂದ್ರೆ, ಕಫ ಕೆಮ್ಮು ನೆಗಡಿ ಆಗಬಾರ್ದಂದ್ರೆ ಎಳ್ಳಂತೂ ಬಹಳ ಮುಖ್ಯವಾದ ಸಾಮಗ್ರಿ ಇದು. ಎಳ್ಳಿನಿಂದ ಏನೇ ಮಾಡಿ ಮೈ ಗರಂ ಇರುತ್ತೆ ಮತ್ತು ಆಯಿಲ್ನೆಸ್ ಇರುತ್ತೆ, ಹೆಲ್ದಿ ಆಯಿಲ್ ಇರುತ್ತೆ. ಹೇಗೆಲ್ಲ ಮಾಡೋದಂತ ನೋಡೋಣ ಬನ್ನಿ. ಆ ಚಿಕ್ಕಿನ ಮೊದಲು ಒಂದು ಕಪ್ ನಾನು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. 1 ಕಪ್ ಎಳ್ಳಿಗೆ 1 ಕಪ್ಪು ಬೆಲ್ಲ. ನೋಡಿ, ಬೆಲ್ಲ ಸ್ವಲ್ಪ ನಂದು ಬಿಳಿ ಇದೆ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ನೀವು ಬೇಕಾದರೆ ಸ್ವಲ್ಪ ಕಲರ್ ಬ್ರೌನ್ ಇರೋದು ತೊಗೊಂಡ್ರೆ ಚಿಕ್ಕಿ ಕಲರು ಬರುತ್ತೆ. ನನ್ನ ಹತ್ರ ಯಾವುದಿತ್ತು ನಾನು ಬೆಲ್ಲ ಅದೇ ಯೂಸ್ ಮಾಡಿದ್ದೀನಿ. ನೋಡಿ, ಏಲಕ್ಕಿ ಕುಟ್ಕೊಂಡಿದ್ದೀನಿ ಒಂದು 4 ಏಲಕ್ಕಿ ಇದೆ, ಪುಡಿ ಇದೆ, ಮತ್ತು ತುಪ್ಪ ಒಂದು ಸ್ಪೂನ್ ಅಥವಾ 1.5 ಸ್ಪೂನ್ ತುಪ್ಪ ಬೇಕಾಗುತ್ತೆ. ನೋಡಿ, ಎಳ್ಳು ನೋಡಿ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಬಿಸಿಲಿಗೆ ಹಾಕಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಲೀನ್ ಮಾಡಿ ತಗೋಬೇಕು. ಎಳ್ಳು ನೋಡಿ ಈ ಚಳಿಗಾಲಕ್ಕಂತೂ ಒಳ್ಳೆ ಮಾಯ್ಶ್ಚರೈಸರ್ ಕೊಡುತ್ತೆ. ಮತ್ತು ಸ್ಕಿನ್ನು, ಒಳಗಡೆ ಸ್ಕಿನ್ ನಮ್ದು ಎಷ್ಟು ಆಯಿಲ್ ಇರುತ್ತೆ ನೋಡಿ, ಅಷ್ಟು ನಮ್ಮದು ಮೇಲ್ಗಡೆ ಸ್ಕಿನ್ನು ಚೆನ್ನಾಗಿರುತ್ತೆ. ಅದಕ್ಕೆ ಮೇಲ್ಗಡೆ ಎಷ್ಟು ಕ್ರೀಮ್ಗಳೆಲ್ಲ ಹಚ್ಚೋಕ್ಕಿಂತ ಮೊದಲು ಎಳ್ಳಿನ ಉಪಯೋಗ ಜಾಸ್ತಿ ಮಾಡಿ. ಈ ಚಳಿಗಾಲಕ್ಕೆ ಬೆಚ್ಚಗಿರ್ತೀರ, ಮಕ್ಕಳು ಮನೆ ಮಂದಿ ಎಲ್ಲ ಬೆಚ್ಚಗಿರೋದ್ರಿಂದ ಚಳಿಗಾಲದಲ್ಲಿ ಯಾವೇ ಡಿಸೀಸು ಬರೋದು ಕಮ್ಮಿ ಆಗುತ್ತೆ ಮತ್ತು ಆರಾಮು ತಪ್ಪೋದಿಲ್ಲ. ನೋಡಿ, ಒಂದು ಪ್ಯಾನ್ ಮೇಲೆ ನಾನು ಪ್ಯಾನ್ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಪ್ಯಾನಿಗೆ ನಾನು 1 ಕಪ್ಪು ಎಳ್ಳು ಹಾಕೋತಾ ಇದ್ದೀನಿ. ನೋಡಿ, ನಿಮ್ಮ ಮನೇಲಿ ಎಷ್ಟು ಜನ ಅದಾರ ನೋಡಿಕೊಂಡು, ಹೇಗೆ ತಿಂತಾರೆ ನೋಡಿಕೊಂಡು ಎಳ್ಳಿನ ಸೈಜ್ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಹೆಂಗೆ ಹುರಿಬೇಕಂದ್ರೆ ಎಳ್ಳು ಸೈಜ್ ದೊಡ್ಡದಾಗುತ್ತೆ ನೋಡಿ, ಅದು ಹೆಂಗಾಗುತ್ತೆ, ದಪ್ಪ ಆಗುತ್ತೆ. ಅಲ್ಲಿ ತನಕ ಹುರ್ಕೋಬೇಕು, ಘಮ ಬರಬೇಕು, ಕ್ರಂಚಿ ಆಗಬೇಕು. ಅಲ್ಲಿ ತನಕ ಲೋ ಫ್ಲೇಮ್ ಇಟ್ಟು ಹುರ್ಕೋಬೇಕು ಆಗುತ್ತೆ ಫ್ರೆಂಡ್ಸ್. ಒಂದು 4ರಿಂದ 5 ನಿಮಿಷ ಹಿಡಿದೇ ಹಿಡಿಯುತ್ತೆ. ಎಷ್ಟು ಚೆನ್ನಾಗಿ ಹುರ್ಕೋತೀರಾ ಫ್ರೆಂಡ್ಸ್ ಅಷ್ಟು ಒಳ್ಳೆಯದು. ನೋಡಿ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಎಲ್ಲ ನಿಮ್ಮ ಎಲ್ಲ ಥರ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರುತ್ತೆ, ನೀವೇ ನೋಡ್ಕೋಬೋದು. ನೋಡಿ, ಕಲರು ಚೇಂಜ್ ಆಗಿದೆ, ಟ್ರಾನ್ಸ್ಪರೆಂಟ್ ಅಂದರೆ ದಪ್ಪ ಆಗಿದೆ ನೋಡಿ ಸ್ವಲ್ಪ ಎಳ್ಳು. ಅಲ್ಲಿ ತನಕ ಹುರ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಆರಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ಅದೇ ಪ್ಯಾನಿಗೆ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲನ ಏನು ಮಾಡಬೇಕು, 1-2 ಸ್ಪೂನು, 2ರಿಂದ 3 ಸ್ಪೂನು ಎಣ್ಣೀರು ಹಾಕಿಬಿಟ್ಟು ಚೆನ್ನಾಗಿ ಕರಸ್ಕೋಬೇಕು. ಎಷ್ಟು ಚೆನ್ನಾಗಿ ಕರಸ್ಕೋತೀರ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಒಳ್ಳೆ ಪಾಕ ಬರಬೇಕು, ಚೆನ್ನಾಗಿ ಗಂಟುಗಳೆಲ್ಲ ಕರಗೋ ತನಕ ಚೆನ್ನಾಗಿ ಬೆಲ್ಲನ ಕರಗಿಸ್ಕೋಬೇಕು. ಪಾಕ ಬರಬೇಕು, ಪಾಕ ಮಾಡಬೇಕು ಫ್ರೆಂಡ್ಸ್, ಅಂದ್ರೇ ಚೆನ್ನಾಗಿರುತ್ತೆ, ಕ್ರಂಚಿ ಆಗಿರುತ್ತೆ. ಎಳ್ಳು ತುಂಬ ಒಳ್ಳೆಯದು ಹೆಲ್ತಿಗೆ. ಇದು ಎಳ್ಳು ಕೆಲವು ರಿಚ್ ಕ್ಯಾಲ್ಸಿಯಮ್ ಇರುತ್ತೆ ನೋಡಿ. ಈ ಚಳಿಗಾಲಕ್ಕೆ ಮಂಡಿ ನೋವು, ಕಾಲು ನೋವು, ಬೆನ್ನು ನೋವು, ಎಲ್ಲ ತರಹದ ನೋವುಗಳು ಬರ್ತಾ ಇರ್ತವೆ. ಅಂದರೆ ಚಳಿಗಾಲಕ್ಕೆ ಥಂಡಿ, ಭಯಂಕರ ಥಂಡಿ ಇದೆ ನಮ್ಮ ಮೈಸೂರಲ್ಲಂತೂ.
ನಿಮ್ಮ ಹತ್ರ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಚಳಿಗಾಲಕ್ಕೆ ನಾವು ಹೊಟ್ಟೆ ಒಳಗೇ ತೊಗೋಬೇಕಾಗತ್ತೆ. ಈ ಮೇಲ್ಗಡೆ ಎಷ್ಟೇ ನೀವು ಹೊಚ್ಕೊಳ್ಳಿ, ಎಷ್ಟೇ ಕ್ರೀಮ್ ಹಚ್ಕೊಳ್ಳಿ, ಅದು ಸರಿ ಹೋಗಲ್ಲ. ಎಷ್ಟು ಒಳ್ಳೆ ಹೆಲ್ದಿ ಫುಡ್ ತಿಂತೀರ ಈ ಟೈಮಿಗೆ ಅಷ್ಟು ಒಳ್ಳೆಯದು ನೋಡಿ ಫ್ರೆಂಡ್ಸ್. ನೋಡಿ ಬೆಲ್ಲ ಕರಗ್ತಾ ಇದೆ. ಒಂದು ಸ್ಪೂನ್ ನಾನು ತುಪ್ಪ ಹಾಕಿದೆ ಆಗಲೇ, ಇನ್ನೊಂದು ಅರ್ಧ ಸ್ಪೂನ್ ಹಾಕ್ತೀನಿ ಮುಂದೆ. ನೋಡಿ ಚೆನ್ನಾಗಿ ಕರಗಬೇಕು ಫ್ರೆಂಡ್ಸ್. ನೋಡಿ ಸ್ವಲ್ಪ ಗಲೀಜು ಗಿಲೀಜು ಇದ್ದರೆ ಕ್ಲೀನ್ ಮಾಡ್ಕೊಳ್ಳಿ ಬೆಲ್ಲನ. ಇದು ಶೋಧಿಸೋಕ್ಕಂತೂ ಆಗಲ್ಲ, ಕ್ಲೀನ್ ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಚೆನ್ನಾಗಿ ಬಬಲ್ಸ್ ಬರಬೇಕು ಫ್ರೆಂಡ್ಸ್. ಬೆಲ್ಲಿನ ಕಲರು ಚೇಂಜ್ ಆಗಬೇಕು, ಅಲ್ಲಿ ತನಕ ಕುದಿಸ್ಕೋಬೇಕು ಫ್ರೆಂಡ್ಸ್. ಆದರೆ ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ನೀವು ಚೆಕ್ ಮಾಡ್ಕೋಬೋದು. ನೋಡಿ ತಂತಾನೆ ಉಂಡೆ ಕಟ್ಕೋಬೇಕು. ಮತ್ತು ಕೈ ಹಾಕಿದ್ರೆ ಅದು ಕೈಗೆ ಸಿಗಬೇಕು. ಕೈಗೆ ಏನು ಮಾಡಬೇಕು, ಸಿಗಬೇಕು ಫ್ರೆಂಡ್ಸ್. ಆದರೆ ಬೆಲ್ಲ ಪಾಕ ರೆಡಿಯಾಗಿದೆ ಅಂತ ಅರ್ಥ. ನೋಡಿ ಈ ಥರ ಸಿಗಬೇಕು. ಇನ್ನೊಂದು ಸ್ವಲ್ಪ ಹುರ್ಕೋಬೇಕಾಗತ್ತೆ, ಸಾಫ್ಟ್ ಇತ್ತದು. ಇನ್ನೊಂದು ಸ್ವಲ್ಪ ಇನ್ನೊಂದು 2ರಿಂದ 3 ನಿಮಿಷ ಹುರ್ಕೊಂಡ್ಬಿಟ್ರೆ ಒಂದು ಪಾಕ ರೆಡಿಯಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಪಾಕದ ಮೇಲೆ ಡಿಪೆಂಡು, ಇಲ್ಲಾಂದರೆ ಸಾಫ್ಟ್ ಆಗಿಬಿಡುತ್ತೆ. ಕ್ರಂಚಿಯಾಗಿ ಮಕ್ಕಳೆಲ್ಲ ತಿನ್ನಬೇಕಲ್ವ, ಮಕ್ಳಿಗೆ ಸಾಫ್ಟ್ ಕೊಟ್ಟರೆ ತಿನ್ನಲ್ಲ. ಚಿಕ್ಕಿ ಯಾವಾಗಲೂ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿದ್ರೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈಗ ನೋಡಿ ಬಬಲ್ಸ್ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ನಾನು ತುಪ್ಪ ಹಾಕೋತೀನಿ, ಇನ್ನೊಂದು ಅರ್ಧ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ ನೋಡಿರಿ. ಮನೆ ತುಪ್ಪ ಬಳಸಿ. ಈಗೆಲ್ಲ ಕೆಮ್ಮು ನೆಗಡಿ ತುಂಬ ಜಾಸ್ತಿ ಆಗಿದೆ, ವೈರಲ್ ಫೀವರ್ ಬರ್ತಾಯಿದೆ. ಎಲ್ಲರೂ ಹುಷಾರಾಗಿರಿ, ಹೊರಗಡೆದೆಲ್ಲ ಅವಾಯ್ಡ್ ಮಾಡಿ. ಮನೆಯಲ್ಲೇ ಈ ಥರ ಮನೇಲಿ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಇಟ್ಬಿಡಿ. ಮನೇಲಿ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಟ್ಯೂಷನ್ಗೆ ಹೋಗುವಾಗ, ಕ್ಲಾಸ್ಗಳಿಗೆ ಹೋಗುವಾಗ ಇದು ಕೊಡಿ, ಗಟ್ಟಿಯಾಗಿರ್ತಾರೆ. ಮತ್ತು ಹೊರಗಡೆದೆಲ್ಲ ಏನು ತಂಪು ಗಾಳಿ ಇರುತ್ತೆ ಎಲ್ಲನೂ ಫೇಸ್ ಮಾಡೋ ಶಕ್ತಿ, ಇಮ್ಯುನಿಟಿ ಬರುತ್ತೆ. ರಿಚ್ ಕ್ಯಾಲ್ಸಿಯಮ್ ಇರೋದು, ಈ ಮಿನರಲ್ಸ್ ಇರೋದು ಮತ್ತು ವಿಟಮಿನ್ಸ್ ಇರೋಂಥ ಇದು ಬೆಲ್ಲದ ಚಿಕ್ಕಿ. ಬೆಲ್ಲ ಎಳ್ಳು ತುಂಬ ಒಳ್ಳೆಯದು ಮೈಗೆ. ಎಷ್ಟು ಶಕ್ತಿ ಕೊಡುತ್ತಂದರೆ ಬೆನ್ನು ಮಂಡಿ ನೋವು ಎಲ್ಲ ಕಮ್ಮಿ ಆಕೋತಾ ಬರುತ್ತೆ. ಈ ಚಳಿಗಾಲಗಂತೂ ಈ ಥರ ಹೀಟಿನ ಪದಾರ್ಥಗಳು ತಿಂತಾ ಇರಬೇಕು ಫ್ರೆಂಡ್ಸ್. ಅದಕ್ಕೆ ನಾನು ಈ ರೆಸಿಪಿ ಮಾಡ್ತಾಯಿದ್ದೆ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮಲ್ಲಿ ಎಳ್ಳು ಜಾಸ್ತಿನೇ ಬಳಸ್ತೀವಿ ನಾವು ಈಗ ಚಳಿಗಾಲ ಮುಗಿಯೋವರೆಗೂ, ಯಾಕಂದರೆ ಮೈಸೂರಲ್ಲಿ ತುಂಬಾ ಚಳಿ ಇರುತ್ತೆ. ಈ ಥರನ ಮಾಡಿಕೊಂಡು ತಿಂತಾನೆ ಇರ್ತೀವಿ. ಚಳಿಗಾಲಕ್ಕೆ ಸಂಬಂಧಪಟ್ಟ ಎಲ್ಲ ರೆಸಿಪಿಗಳು ಬರ್ತಾ ಇರ್ತವೆ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ. ನೋಡಿ ಈಗ ಒಂದು ಬಟರ್ ಪೇಪರ್ ಮೇಲೆ ತುಪ್ಪ ಒರೆಸ್ಕೊಂಡು ಆಗಲೇ ಇಟ್ಕೊಂಡಿದ್ದೆ, ಯಾಕೆ ತೋರಿಸ್ಲಿಲ್ಲ ನಾನು. ಮೊದಲೇ ಬಟರ್ ಪೇಪರ್ಗೆ ತುಪ್ಪ ಹಾಕಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಎಲ್ಲ ಎಳ್ಳು ಹಾಕಿ ಕಲಿಸ್ಕೊಂಡ್ಬಿಟ್ಟು ತಂದು ಹಾಕಿಬಿಡ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಅಂಟಿರುತ್ತೆ, ನೀಟಾಗಿ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಸ್ಪೂನಿನ ಸ್ಪ್ರೆಡ್ ಮಾಡಿ. ಆಮೇಲೆ ಲಟ್ಟಣಿಗೆಯಿಂದ ನಿಮಗೆ ದಪ್ಪ ಬೇಕಂದ್ರೆ ದಪ್ಪ, ಸಣ್ಣ ಬೇಕಂದ್ರೆ ಸಣ್ಣ, ಬಿಸಿ ಇರುತ್ತೆ, ಹುಷಾರಾಗಿ ತೀಡ್ಕೊಳ್ಳಿ. ನೋಡಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆದು, ಎಲ್ಲನೂ ವೇಸ್ಟ್ ಆಗಿರುತ್ತೆ, ವೇಸ್ಟ್ ಮಾಡಬೇಡಿ, ಎಲ್ಲ ಅಂಟಿರುತ್ತೆ ಎಳ್ಳು. ಚೆನ್ನಾಗಿ ತಕ್ಕೊಂಡು ಹಾಕಿಬಿಟ್ಟು ಹೀಗೆ ಬಿಸಿ ಇರುವಾಗಲೇ ಬೇಗ ಬೇಗ ತಿಡ್ಕೊಂಬಿಡಿ. ನಿಮಗೆ ದಪ್ಪ ಬೇಕಂದ್ರೆ ದಪ್ಪ ಇಟ್ಕೊಳ್ಳಿ, ತೆಳು ಅಂದರೆ ತೆಳು, ಎಷ್ಟು ತೆಳು ಇರುತ್ತೆ ನೋಡಿ ಇದು ಎಳ್ಳಿನ ಚಿಕ್ಕಿ ಅಷ್ಟು ತಿನ್ನೋಕ್ಕೆ ಕ್ರಂಚಿಯಾಗಿರುತ್ತೆ. ತಪ್ಪದೇ ಈ ಥರ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಎಳ್ಳಿನ ಪುಡಿ ಹಾಕಿರ್ತೀವಿ, ಎಳ್ಳು ಹಾಕಿರ್ತೀವಿ, ಮತ್ತು ಏಲಕ್ಕಿ ಪುಡಿ ಹಾಕಿರ್ತೀವಿ. ತುಪ್ಪ ಹಾಕೋದ್ರಿಂದ ತುಂಬ ರಿಚ್ ಸ್ವೀಟ್ ಕೊಡುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ಚಿಕ್ಕಿಗಳು ಮಾಡಿಟ್ರೆ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ. ಹೊರಗಡೆ ಚಾಕ್ಲೇಟ್ ಗಿಕ್ಲೇಟ್ ಕೊಡೋಕ್ಕಿಂತ ಈ ಚಳಿಗಾಲಕ್ಕೆ ಈ ಥರ ಮಾಡಿಟ್ರೆ ಒಳ್ಳೆಯದು. ಮತ್ತು ಈಗೆಲ್ಲ ಎಳ್ಳು ಬೆಳೀತಾರೆ ನೋಡಿ, ಎಲ್ಲ ಕಡೆ ಎಳ್ಳು ಬೆಳೀತಾ ಇರ್ತಾರೆ, ಸಿಗುತ್ತೆ. ಇದು ಊರಿಂದ ತಂದಿರೋ ಎಳ್ಳು ನಮ್ಮದು, ಅದಕ್ಕೆ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದು ಸಲ ಮಾಡಿ, ಈ ಚಳಿಗಾಲಕ್ಕೆ ಒಳ್ಳೆ ರೆಸಿಪಿ ಇದು. ಇದು ನಾನು ಪಿಜ್ಜಾ ಕಟರಿಂದ ಮಾಡ್ತಾಯಿದ್ದೆ, ಆದರೆ ಸರಿ ಬರಲಿಲ್ಲ, ಅಂದರೆ ಟೈಟ್ ಅನ್ನಿಸ್ತಾಯಿತ್ತು. ಅದಕ್ಕೆ ಮತ್ತೆ ಚಾಕುವಿನ ಸಹಾಯದಿಂದ ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪು ಕಟ್ ಮಾಡ್ಕೋಬೇಕು. ನೋಡಿ, ಇದೇ ಥರ ಶೇಪ್ ಮಾಡ್ಕೊಳ್ಳಿ ನೀಟಾಗಿ, ಎಲ್ಲೂ ಕಟ್ಟಾಗಿರಬಾರ್ದು. ಸುತ್ತ ಒತ್ಕೊಂಡು ಒತ್ಕೊಂಡು ಶೇಪ್ ಕೊಟ್ಕೊಂಡು ಲಟ್ಟಣಿಗೆಯಿಂದ ಚೆನ್ನಾಗಿ ಲಟ್ಟಿಸ್ಬಿಟ್ಟು ಈ ಥರ ನಿಮಗೆ ಸ್ಕ್ವಯರ್ ಬೇಕಂದ್ರೆ ಸ್ಕ್ವಯರು, ಮತ್ತು ಡೈಮಂಡ್ ಶೇಪ್ ಬೇಕಂದರೆ ಡೈಮಂಡ್ ಶೇಪ್ ಮಾಡ್ಕೋಬೋದು. ನಾನು ಈ ಸೈಜಿಗೆ ಚಿಕ್ಕ ಚಿಕ್ಕ ಮಾಡ್ತಾಯಿದ್ದೀನಿ. ಇದೇನಿಲ್ಲ, ಒಂದು 4 ದಿನದಲ್ಲಿ ಖಾಲಿ ಮಾಡಿಬಿಡ್ತಾರೆ ಮಕ್ಕಳು. ಅಷ್ಟೊಂದು ಇಷ್ಟ ಆಗುತ್ತೆ, ಅಷ್ಟೊಂದು ಕ್ರಂಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಟ್ ಮಾಡುವಾಗ ಈ ಪೀಸ್ ಪೀಸ್ ಆಗ್ತಾಯಿದೆ, ಅಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದಂತೂ ಮರಿಬೇಡಿ. ಮೆಸೇಜ್ ಮಾಡದೆ ಹಾಗೆ ನೋಡಬೇಡಿ, ಒಂದು ಕಮೆಂಟ್ ಮಾಡಿ, ಮತ್ತು ತಪ್ಪದೆ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್, ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡದೆ ಹಾಗೆ ನೋಡಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋದಂತೂ ಮರಿನೇ ಬೇಡಿ. ಹೀಗೆ ಹೊಸ ಹೊಸವು ಮತ್ತು ಹೆಲ್ದಿ ರೆಸಿಪಿಗಳು ಬರ್ತಾನೆ ಇರ್ತವೆ, ಎಲ್ಲ ನೋಡ್ಕೊಂಡು ನೀವು ಮಾಡಿ ನಿಮ್ಮ ಮನೇಲಿ ತಿಳಿಸಿ ಹೇಗಂತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ಹೆಲ್ದಿ ಹೆಲ್ದಿ ಮಾಡಿಕೊಂಡು ಒಳಗಿಂದ ನಾವು ಎಷ್ಟು ಬೆಚ್ಚಗೆ ಮತ್ತು ಆಯ್ಲಿಯಾಗಿರ್ತೀವಿ ಅಷ್ಟು ಹೆಲ್ದಿಯಾಗಿರ್ತೀವಿ ಫ್ರೆಂಡ್ಸ್. ನನ್ನ ಮಗಳು ಆಲ್ರೆಡಿ ಅಲ್ಲಿಂದೆಲ್ಲ ಕಿತ್ಕೊಂಡು ತಿಂದಳು ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ಆಗಲೇ ಒಂದು ಅರ್ಧ ಬಟ್ಲಲ್ಲಿ ಹೋಯ್ತು, ತಿಂತಾ ಇದ್ದಾಳೆ ನನ್ನ ಮಗಳು. ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯವ್ರಿಗೆ, ನಮ್ಮ ಮಗಳಿಗೆ ತುಂಬ ಇಷ್ಟ. ನೀವು ಡ್ರೈ ಫ್ರೂಟ್ ಚಿಕ್ಕಿ ಯಾವ ಚಿಕ್ಕಿ ಮಾಡಿದ್ರೂ ತಿಂತಾರೆ ನಮ್ಮ ಮನೇಲಿ. ನೋಡಿ ಎಷ್ಟು ಚಂತಾನೆ ಬಿಸ್ತಾ ಇದ್ದಾವೆ, ನಾನು ಏನೂ ಎತ್ತಿಲ್ಲ, ಮುಟ್ಟಿದ್ರೆ ಸಾಕು ಅಷ್ಟು ಪಳ್ಳಾಗಿ ಅಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ, ಸಖತ್ತಾಗಿ ಬಂದಿದೆ ಅಲ್ಲ. ಏನಿಲ್ಲ, ಒಂದು 10 ನಿಮಿಷದಲ್ಲಿ ಆರು ಹೋಗುತ್ತೆ, ಬೇಗನೆ ಗಟ್ಟಿಯಾಗಿಬಿಡುತ್ತೆ ಫ್ರೆಂಡ್ಸ್, ಏನೂ ತೊಂದರೆ ಇಲ್ಲ. ಇದೇ ಥರ ಮಾಡ್ಕೊಳ್ಳಿ, ಇದೇ ರೇಷಿಯೋಲ್ಲಿ ಮಾಡಿ. ಪರ್ಫೆಕ್ಟ್ ಸಕ್ಕರೆ, ಪರ್ಫೆಕ್ಟ್ ಬೆಲ್ಲ ರುಚಿ ಇರುತ್ತೆ. ತುಪ್ಪ ಮತ್ತು ಏಲಕ್ಕಿ ಪೌಡ್ರ್ ಮರಿಬೇಡಿ. ಹೊರಗಡೆನೂ ಸಿಗಲ್ಲ ಫ್ರೆಂಡ್ಸ್, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಯಾಕಂದರೆ ನಮ್ಮ ಮನೆಯಲ್ಲಿ ಫ್ರೆಶ್ ತುಪ್ಪ ಹಾಕಿರ್ತೀವಿ, ಮತ್ತು ಏಲಕ್ಕಿ ಪುಡಿ ಹಾಕಿರ್ತೀವಿ, ಬೆಲ್ಲನೂ ಚೆನ್ನಾಗಿರುತ್ತೆ. ಎಳ್ಳು ನಾವು ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಹಾಕಿರ್ತೀವಿ, ಚೆನ್ನಾಗಿ ಹುರಿದ್ಬಿಟ್ಟು ಕ್ರಂಚಿಯಾಗಿರುತ್ತೆ. ಹೊರಗಡೆ ನೋಡಿ ಚೆನ್ನಾಗಿರಲ್ಲ, ಮಣ್ಣು ಮಣ್ಣು ಇರುತ್ತೆ ಚಿಕ್ಕಿಯಲ್ಲಿ, ತಿನ್ನುವಾಗ ಕಟ್ ಕಟ್ ಅನಿಸುತ್ತೆ ನೋಡಿ ಒಳಗಡೆ, ಹಾಗೇನೂ ಅನ್ಸೋದಿಲ್ಲ, ತಿಂದರೆ ಬಾಯಲ್ಲಿ ಕರಗುತ್ತೆ ನೋಡಿ, ಅಷ್ಟು ಚೆನ್ನಾಗಿದೆ, ಪರ್ಫೆಕ್ಟಾಗಿದೆ ನೋಡಿ. ತುಂಬಾ ಖುಷಿ ಆಗ್ತಿದೆ ನಾನು ಇದು ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತು ರೆಸಿಪಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೋದಂತೂ ಮರಿಬೇಡಿ ಫ್ರೆಂಡ್ಸ್. ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಬಯಸ್ತಾ ಇರ್ತೀನಿ. ನೋಡಿ ಈಗ ಒಂದು ಮುರಿದು ತೋರಿಸ್ತೀನಿ ನೋಡಿ, ಒಂದು ಚಿಕ್ಕಿ. ವಾವ್, ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ, ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. Thank you for watching friends. ಹೀಗೆ ನಿಮ್ಮ ಸಪೋರ್ಟ್ ಇರಲಿ.